ಪ್ರಕೃತಿಯ ವಿಕೋಪಕ್ಕೆ ತುತ್ತಾಗಿ ಬದುಕನ್ನೇ ಕಳಕೊಳ್ಳುತ್ತಿರುವ ಜೀವಗಳು, ಅತಿವೃಷ್ಟಿಯ ಕಾರಣದಿಂದ ಧಾರಾಕಾರವಾಗಿ ಸುರಿಯುವ ಮಳೆಯ ನಿಮಿತ್ತ ಜಾರಿ ಹೋಗುತ್ತಿರುವ ಬೆಟ್ಟಗಳು, ಪರ್ವತಗಳು, ಬಂಡೆ ಕಲ್ಲುಗಳು, ಇದೆಲ್ಲದರ ಮುಂದೆ ಅತ್ಯಾಧುನಿಕತೆಯನ್ನು, ಆವಿಷ್ಕಾರವನ್ನು ಪ್ರತಿಪಾದಿಸುವ ಮನುಷ್ಯ ನಿಂತಲ್ಲೇ ನಿಂತು ಬಿಡುತ್ತಾನೆ. ಏನು ಪ್ರಳಯವೋ ಅವಸಾನವೋ ಯಾವುದರ ಅರಿವೂ ಇಲ್ಲದೆ ಅಂತಹ ಭಯಾನಕ ದುರಂತಕ್ಕೆ ಬಲಿಯಾದ ವಯನಾಡ್. ಈ ಸಂದರ್ಭದಲ್ಲಿ ಕಟ್ಟ ಕಡೆಗೆ ಉಳಿಯುವುದು ಒಂದೇ, ಅದು ಮನುಷ್ಯತ್ವ ಮಾತ್ರ. ಪ್ರತಿದಿನ ಬೆಳಗಾಗುವಾಗ ಸಾವಿರಾರು ಮಂದಿ ನೂರಾರು ಕೆಲಸ ಕಾರ್ಯಗಳಿಗೆ ಹೊರಡಬೇಕಾದರೆ ರಾತ್ರಿ ಮಲಗುವ ಸಮಯ ಪೂರ್ವ ಸಿದ್ಧತೆಯಂತೂ ನಡೆಸಿರುತ್ತಾರೆ. ಮನೆಯಲ್ಲೇ ಇರುವ ಗೃಹಿಣಿಯರು ಮಕ್ಕಳಿಗಾಗಿ, ಮನೆ ಮಂದಿಗಾಗಿ ಬೆಳಗಿನ ತಿಂಡಿ ತಿನಿಸುಗಳ ಸಿದ್ಧತೆ ನಡೆಸಿ ತಡವಾಗಿ ಮಲಗಲು ಕೋಣೆಗೆ ತೆರಳಿರುತ್ತಾರೆ. ಹೋಮ್ವರ್ಕ್ ಮುಗಿಸಿದ ವಿದ್ಯಾರ್ಥಿಗಳು ಮಲಗಬೇಕಾದರೆ ಹೊತ್ತಾಗಿರುತ್ತದೆ. ವ್ಯಾಪಾರಿಗಳು ವ್ಯಾಪಾರ ಮುಗಿಸಿ ಹಣದ ಕಟ್ಟು ಜೋಪಾನವಾಗಿಟ್ಟು ಲೆಕ್ಕ ಚುಕ್ತ ಮಾಡಿ ಮಾರನೆಯ ದಿನದ ವ್ಯಾಪಾರಕ್ಕಾಗಿ ತಯಾರಿ ನಡೆಸಿ ಮಲಗಲು ಹೋಗಿರುತ್ತಾರೆ. ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡವರು ಎಲ್ಲ ರೀತಿಯ ಅಂತಿಮ ಸಿದ್ಧತೆ ನಡೆಸಿ ಸಿದ್ಧರಾಗಿ ಬೇಗನೆ ಕಾರ್ಯಕ್ರಮ ಸ್ಥಳಗಳಿಗೆ ತಲುಪುವ ನಿರೀಕ್ಷೆಯಲ್ಲಿರುತ್ತಾರೆ. ಅಧ್ಯಾಪಕರು, ಶಿಕ್ಷಕರು ನಾಳೆಯ ಹೇಳಿಕೊಡಬೇಕಾದ ಪಾಠಗಳಿಗೆ ಮಾಡೆಲ್ ಪ್ಲಾನ್ ತಯಾರು ಮಾಡಿರುತ್ತಾರೆ. ತುಂಬು ಗರ್ಭಿಣಿಯರು ಹೆರಿಗೆಗಾಗಿ ಆಸ್ಪತ್ರೆಗೆ ಹೋಗುವ ದಿನಾಂಕ ನಿಗದಿಪಡಿಸಿ ಕಾಯುತ್ತಿರುತ್ತಾರೆ ನಾಳೆಗಾಗಿ. ಮದುವೆ ಮನೆಯವರು ಒಡವೆ, ವಸ್ತು, ಲಗ್ನ ಪತ್ರಿಕೆ ಮುಂತಾದವುಗಳ ಹಿಂದೆ ಬಿದ್ದಿರುತ್ತಾರೆ. ಬಾಣಂತಿಯರು ಮಡಿಲಲ್ಲಿ ಮಕ್ಕಳನ್ನು ಮಲಗಿಸಿ ಹಾಲುಣಿಸುತ್ತಾ ನಿದ್ದೆ ಬಿಟ್ಟು ಕಾಯುತ್ತಿರುತ್ತಾರೆ. ಬಟ್ಟೆ ಚಪ್ಪಲಿ ತಂದಿಟ್ಟು ಬರ್ತ್ಡೇಗಾಗಿ ಕಾಯುತ್ತಿರುವ ಮಕ್ಕಳಂತೂ ಕಣ್ಣು ಮುಚ್ಚುವುದೇ ಇಲ್ಲ. ಕೂಲಿ ಕೆಲಸಗಾರರು ದಿನದ ಆಯಾಸ ಕಳೆದು ಒಂದಿಷ್ಟು ಉತ್ಸಾಹ ಪಡೆದು ಪುನಃ ಕೆಲಸಕ್ಕೆ ತಯಾರಾಗುತ್ತಿರುತ್ತಾರೆ. ಕಚೇರಿಗಳಿಗೆ ತೆರಳುವ ಅಧಿಕಾರಿಗಳು ದಿನದ ಪೂರ್ತಿ ಕೆಲಸಗಳಿಗೆ ಅಂತಿಮ ರೂಪ ನೀಡಿರುತ್ತಾರೆ. ಜನಪ್ರತಿನಿಧಿಗಳು ಹತ್ತು ಹಲವು ಕಾರ್ಯಕ್ರಮಗಳಿಗೆ ಡೇಟು ಫಿಕ್ಸ್ ಮಾಡಿರುತ್ತಾರೆ. ಮಂಗಳವಾರವಾದ್ದರಿಂದ ಎಲ್ಲರಿಗೂ ಫ್ರೀ ಅಂತ ಸಭೆ ಮೀಟಿಂಗ್ಗಳನ್ನು ಅಂದೇ ಫಿಕ್ಸ್ ಮಾಡಿರುತ್ತಾರೆ. ಮನೆ ಕಟ್ಟಿದವ ಗೃಹ ಪ್ರವೇಶಕ್ಕಾಗಿ ಸಿದ್ಧತೆಯು ಭರದಿಂದ ನಡೆಸುತ್ತಿದ್ದರೆ ಇನ್ನಿತರ ಉದ್ಘಾಟನೆಗಳು ನಡೆಯಲಿಕ್ಕಾಗಿ ಸಿದ್ಧತೆ ಮಾಡಿಯಾಗಿರುತ್ತದೆ. ವಾರ್ತಾ ಪತ್ರಿಕೆ ಮತ್ತು ಹಾಲು ಹಾಕುವವನು ಇನ್ನೂ ಮೊದಲೇ ಏಳುವವನಿರುತ್ತಾನೆ. ಕಾಯಿಲೆ ಬಂದವರು ಪರೀಕ್ಷೆಗಾಗಿ ಆಸ್ಪತ್ರೆಗೆ ತೆರಳುವ ತರಾತುರಿಯಲ್ಲಿರುತ್ತಾರೆ. ರೋಗಿಗಳು ವಾಸಿಯಾಗಿ ಡಿಸ್ಚಾರ್ಜಿಗಾಗಿ ಕಾಯುತ್ತಿರುವ ನಾಳೆ.
ಸಾಲ ಮರುಪಾವತಿಸಬೇಕಾದ ದಿನಾಂಕ ನಾಳೆಯಾಗಿರುವುದರಿಂದ ಏನು ಮಾಡಲಿ ಎಂದು ಕೊರಗಿನಲ್ಲಿ, ಪರಿಭ್ರಾಂತಿಯಲ್ಲಿ ರಾತ್ರಿ ಕಳೆಯುತ್ತಿರುತ್ತಾನೆ. ಕೋರ್ಟಿನಲ್ಲಿ ಹಾಜರಾಗಬೇಕಾದವ ಕೇಸು ನಾಳೆ ಎಂದು ಗಾಬರಿಯಲ್ಲಿರುತ್ತಾನೆ. ನಾಳೆ ಒಂದು ದೊಡ್ಡ ಡೀಲ್ ನಡೆಯಲಿಕ್ಕೆ ಇದೆ ಅಂತ ಅದಕ್ಕಾಗಿ ತಯಾರು ನಡೆಸಿರುತ್ತಾರೆ. ನಾಳೆ ನಮ್ಮ ಜಾಗದ ರಿಜಿಸ್ಟರ್ ನಡೆಯಬೇಕಾಗಿದೆ ಅಂತ ಅವರು ಕೂಡ ಅವಸರದಲ್ಲೇ ಇರುತ್ತಾರೆ. ಊರು ಎಂದ ಮೇಲೆ ನೂರಾರು ಕೆಲಸ ಕಾರ್ಯಗಳು, ಬಿಡುವಿಲ್ಲದ ಓಡಾಟಗಳು. ಬೆಳಗಾಗುವಾಗ ಕೆಲವರಲ್ಲಿ ಕಾಣುವ ಉತ್ಸಾಹ, ಮತ್ತೆ ಕೆಲವರಲ್ಲಿ ಬೇಸರ, ಇನ್ನು ಬೇರೆಯವರಿಗೆ ಆತಂಕ, ಸಿಹಿ ಕಹಿ ಪೈಪೋಟಿ ಸಂಘರ್ಷ, ಹೀಗೆ ಒಂದು ದಿನಚರಿ. ಅದು ನಾಳೆಗಾಗಿ ಕಾಯುವ ದಿನಚರಿ. ಆದರೆ ವಯನಾಡಿನ ಮಂಡಕ್ಕೆ ಮತ್ತು ವೆಲ್ಲಾರುಮಲ ಅನ್ನುವ ಎರಡು ಗ್ರಾಮಗಳು ಇದ್ಯಾವುದಕ್ಕೂ ಅವಕಾಶ ನೀಡಲೇ ಇಲ್ಲ. ಭಯಾನಕ ಶಬ್ದದೊಂದಿಗೆ ಬೃಹದಾಕಾರದ ಬಂಡೆ ಕಲ್ಲುಗಳ ಜೊತೆ ಬೆಟ್ಟಗಳೇ ಜಾರಿ ಬರುತ್ತಿಹರೆ. ಪರಸ್ಪರ ಅಪ್ಪಳಿಸಿ ಸ್ಫೋಟಗೊಳ್ಳುವ ಕಿವಿಗಪ್ಪಳಿಸುವ ಕರ್ಕಶ ಶಬ್ದ, ದೊಡ್ಡ ದೊಡ್ಡ ಮರಗಳು ಬುಡ ಸಮೇತ ಜಾರುತ್ತಾ ಹರಿಯುವ ಭಯಾನಕತೆ, ಮಧ್ಯದಲ್ಲಿ ಸಿಕ್ಕಿಹಾಕಿಕೊಂಡ ಮನೆಗಳು, ತೋಟಗಳು, ಮನುಷ್ಯರು, ಮನುಷ್ಯರ ಕನಸುಗಳು, ಒಡವೆ ಬಂಗಾರಗಳು, ಆಸ್ತಿ ಪತ್ರಗಳು, ವ್ಯವಹಾರದ ಡೀಟೇಲ್ಸ್ ಡೈರಿಗಳು, ವಿದ್ಯಾರ್ಥಿಗಳ ಟೆಕ್ಸ್ಟ್ ನೋಟ್ಸ್ಗಳು, ಮನೆ ಬಳಕೆಯ ಅನೇಕ ಉಪಯೋಗ ವಸ್ತುಗಳು ಎಲ್ಲವೂ ಒಂದೇ ಸಮನೆ ಹರಿಯುತ್ತಿದೆ, ಮುಳುಗುತ್ತಿದೆ, ಕೊಚ್ಚಿ ಹೋಗುತ್ತಿದೆ. ಏನಾಗುತ್ತಿದೆ ಎನ್ನುವಷ್ಟರಲ್ಲಿ ಆಲೋಚಿಸಲು ಸಮಯವೇ ಸಿಗಲಿಲ್ಲ. ಬೆಳಗಾಗುವಾಗ ಕಾಣಸಿಗುವುದು ಬೃಹತ್ತಾದ ಬಂಡೆಕಲ್ಲುಗಳು, ಮರದ ರಾಶಿಗಳು, ಊರು ತುಂಬ ಮಣ್ಣಿನ ಅವಶೇಷಗಳು, ಅದರೊಳಗೆ ಸೇರಿದ ಜೀವಗಳು. ಕೆಲವರು ಮಂಚದಲ್ಲಿ ಮಲಗಿದಂತೆ, ಮತ್ತೆ ಕೆಲವರು ಕುರ್ಚಿಯಲ್ಲಿ ಕೂತಲ್ಲಿಗೆ, ಇನ್ನು ಕೆಲವರು ಪರಸ್ಪರ ಅಪ್ಪಿಕೊಂಡು ಶವವಾದ ಬೀಭತ್ಸ ದಾರುಣ ದೃಶ್ಯಗಳು. ಯಾವ ಕಲ್ಲು ಹೃದಯವು ಕರಗಿ ನೀರಾಗುವ ಭಯಾನಕ ಘಟನೆಗಳು. ದೇಶ ಕಂಡ ಅತ್ಯಂತ ದೊಡ್ಡ ದುರಂತ. 400ರಷ್ಟು ಮನೆಗಳು ಮುಳುಗಿ ಹೋದ ದುರ್ಘಟನೆ. ಜೀವದ ಹಂಗು ತೊರೆದು ಅಳಿದುಳಿದ ಜೀವಗಳ ರಕ್ಷಣೆಗಾಗಿ ಶ್ರಮಿಸುತ್ತಿರುವ ನಮ್ಮ ಹೆಮ್ಮೆಯ ಇಂಡಿಯನ್ ಆರ್ಮಿ ಸೈನಿಕರು, ಸಾಮಾಜಿಕ ಸೇವಾ ನಿರತ ಎಲ್ಲ ಸಂಘಟನೆಗಳ ಕಾರ್ಯಕರ್ತರು, ಮನುಷ್ಯ ಪ್ರೇಮಿಗಳು, ಎಲ್ಲ ರೀತಿಯ ಸಹಕಾರಕ್ಕಾಗಿ ಮುಂದಾಗುತ್ತಿರುವ ಸಹೃದಯಿಗಳು, ಎಲ್ಲವೂ ಕಳೆದು ಹೋದರೂ, ಎಲ್ಲವೂ ಮುಗಿದು ಹೋದರೂ ಉಳಿಯುವುದು ಒಂದೇ ಒಂದು ಮನುಷ್ಯತ್ವ, ನಾವು ತೋರುವ ಪ್ರೀತಿ, ಸ್ನೇಹ, ಸೇವೆ. ದುರಂತ ಭೂಮಿಯಲ್ಲಿ ಸೇವಾ ನಿರತ ಎಲ್ಲರಿಗೂ, ಪ್ರತ್ಯೇಕವಾಗಿ ನಮ್ಮ ದೇಶದ ಸೈನಿಕರಿಗೂ ಬಿಗ್ ಸಲ್ಯೂಟ್ ಹೇಳಬೇಕಾಗಿದೆ. ಒಂದು ಮಾತಂತೂ ನಿಜ, ಈ ಭೂಮಿಯ ಸಮತೋಲನಕ್ಕಾಗಿ, ಈ ಭೂಮಿಯ ಸ್ಥಿರತೆಗಾಗಿ ಅಲ್ಲಾಹನು ಪರ್ವತಗಳನ್ನು ಸೃಷ್ಟಿಸಿದ್ದಾನೆ. ವಲ್ ಜಿಬಾಲ ಔತಾದ. ಹಾಗಾದರೆ ಅದೇ ಪರ್ವತಗಳು ಅಂತ್ಯ ದಿನದಲ್ಲಿ ಚಲಿಸಲಾರಂಭಿಸುತ್ತದೆ ಅಂತ ಕುರಾನ್ ಹೇಳುತ್ತದೆ. ವೈದಲ್ ಜಿಬಾಲು ಸುಯ್ಯಿರತ್, ಪರ್ವತಗಳು ಚಲಿಸಲಾರಂಭಿಸಿದರೆ ಅಂತ. ಇದರ ಕಾರಣಗಳ ಹಿಂದೆ ನಾವು ಶೋಧನೆಯನ್ನ ನಡೆಸಬೇಕಾಗಿದೆ. ಕಟ್ಟ ಕಡೆಗೆ ಗೆಲ್ಲುವುದು ಒಂದೇ, ಮನುಷ್ಯತ್ವ. ನೆನಪಿರಲಿ. ಈ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡ ನಮ್ಮ ಹೆಮ್ಮೆಯ ಇಂಡಿಯನ್ ಆರ್ಮಿ ಸೈನಿಕರು, ಸೇವಾ ನಿರತ ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಜೀವದ ಹಂಗು ತೊರೆದು ಅಳಿದುಳಿದ ಜೀವಗಳ ರಕ್ಷಣೆಗಾಗಿ ರಾತ್ರಿ ಹಗಲೆನ್ನದೇ ದುಡಿಯುವ ಪ್ರಯತ್ನ ಪಡುವ, ಜಾತಿ ಮತ ಭೇದ ಎಲ್ಲವನ್ನೂ ಬಿಟ್ಟು, ಎಲ್ಲಾ ಸಂಘರ್ಷವನ್ನು ಪೈಪೋಟಿಯನ್ನು ಬದಿಗೆ ಮಾನವನ ರಕ್ಷಣೆಗಾಗಿ ಧಾವಿಸುವ ಮನುಷ್ಯತ್ವ, ಅದನ್ನೇ ನಾವು ಉಳಿಸಿ ಬೆಳೆಸಿ ಉಳಿದವರಿಗೆ ನೀಡಬೇಕಾದಂತಹ ಅತ್ಯಮೂಲ್ಯವಾದ ನಿಧಿ, ಅತ್ಯಮೂಲ್ಯವಾದ ಸಂಪತ್ತು. ಅದನ್ನು ನಾಶ ಮಾಡಲು ಯಾವುದೇ ಪ್ರಕೃತಿಯ ವಿಕೋಪಕ್ಕೆ ಸಾಧ್ಯವಿಲ್ಲ. ಅತಿವೇಗದಲ್ಲಿ ಬೀಳುವ ಬಂಡೆ ಕಲ್ಲುಗಳಿಗೂ ಅದನ್ನು ಧ್ವಂಸ ಮಾಡಲು ಸಾಧ್ಯವಿಲ್ಲ ಎನ್ನುವುದಾಗಿದೆ. ಅದು ಮನುಷ್ಯತ್ವ.
ದಾಗಲೂ ಜೋಡುಪಾಲ ಮತ್ತೆ ಮಡಿಕೇರಿ ಮತ್ತೆ ಸಿದ್ದಾಪುರ, ನೆಲ್ಲೂರುಕೆರೆ ಭಾಗದಲ್ಲಿ ಎಲ್ಲ ನೀರು ತುಂಬಿದಾಗಲೆಲ್ಲ ಇದೇ ತರ ನಾವು ಒಂದು ಟೀಮ್ ಇದೆ, ರೆಸ್ಕ್ಯೂ ಟೀಮ್, SKSSF ವಿಕಾಯದು.